ಪಾತಾಳಗಂಗೆಯ ಹಲವಾರು ವಿಸ್ಮಯಗಳನ್ನು, ಚಕಿತಗಳನ್ನು ತಿಳಿದು ವೀರಭದ್ರಸ್ವಾಮಿಗೆ ನಮಿಸಿ ಮುಖ್ಯ ದ್ವಾರದಿಂದ 235 ಮೆಟ್ಟಿಲುಗಳನ್ನು ಏರಿ ಬಲಭಾಗಕ್ಕೆ ಇರುವ ತಾಯಿ ಹೊನ್ನಾದೇವಿ ದೇವಾಲಯದ ಪ್ರವೇಶ ದ್ವಾರದ ಒಳಗೆ ನಡೆದರೆ ಬಲ ಮತ್ತು ಎಡಭಾಗದಲ್ಲಿ ಕಲ್ಲಿನ ಕಂಬಗಳ ಮಂಟಪವಿದೆ. ಇಲ್ಲಿ ನಾವು 3 ಕಲ್ಲಿನ ಕಲಾಕೃತಿ ಕಂಬಗಳನ್ನು, ಎಡಭಾಗದಲ್ಲಿ ನಾಗರ ವಿಗ್ರಹ, ನಂದಿ ವಿಗ್ರಹ, ಬಲಭಾಗದಲ್ಲಿ 7 ಕಲ್ಲಿನ ಕಂಬಗಳ ಚಾವಡಿಯನ್ನ ನೋಡಬಹುದು. ಶ್ರೀ ಕ್ಷೇತ್ರದಲ್ಲಿ ಪ್ರಭಾವಳಿ ಸಹಿತ ಕೆತ್ತನೆಯಾಗಿರುವ ಉತ್ತರಾಭಿಮುಖವಾಗಿ ನೆಲೆಸಿರುವ ತಾಯಿ ಹೊನ್ನಮ್ಮ ದೇವಿಯ ದರ್ಶನವನ್ನ ಮಾಡಬಹುದು. ತಾಯಿ ಹೊನ್ನಮ್ಮ ದೇವಿಯ ದರ್ಶನ ಪಡೆದ ಭಕ್ತರು ತಮ್ಮ ಬೇಡಿಕೆಗಳನ್ನ, ಸಮಸ್ಯೆಗಳನ್ನ, ರೋಗ ರುಜಿನಗಳಿಗೆ ಮುಕ್ತಿಯನ್ನ ನೀಡುವಂತೆ ಭಕ್ತಿಯಿಂದ ಪ್ರಾರ್ಥಿಸಿಕೊಂಡರೆ ತಾಯಿ ಹೊನ್ನಮ್ಮ ದೇವಿ ಭಕ್ತರ ಸಮಸ್ಯೆಯನ್ನ ನಿವಾರಿಸುತ್ತಾರೆಂಬ ನಂಬಿಕೆ.
ಸ್ವರ್ಣ ಅಂತಂದರೆ ಸಂಸ್ಕೃತದಲ್ಲಿ ಸ್ವರ್ಣ ಅಂತಂದರೆ ಚಿನ್ನ ಅಂತ, ಹೊನ್ನು ಅಂತಂದರೆ ಕನ್ನಡದಲ್ಲಿ ಹೊನ್ನು ಅಂತ ಅಂದ್ಬಿಟ್ಟು. ಹಾಗಾಗಿ ಅಮ್ಮನವರು ಸ್ವರ್ಣಾಂಬಿಕಾ ಹೊನ್ನಾದೇವಿ ಅಂತ ಹೆಸರಿಂದ ಇಲ್ಲಿ ಪ್ರಖ್ಯಾತರಾಗಿದ್ದಾರೆ. ಹಾಗೂ ಅಮ್ಮನವರು ಮೈಸೂರೊಳಗೆ ಮಹಿಷಾಸುರನ ಸಂಹಾರ ಮಾಡಿರ್ತಕ್ಕಂಥ ಮಹಿಷಾಸುರ ಮರ್ದಿನಿಯಾಗಿ ಅಲ್ಲಿ 16 ತೋಳಿಂದ ಸಿಂಹವಾಹಿನಿಯಾಗಿ ಅಲ್ಲಿ ಕುಳಿತಿರ್ತಕ್ಕಂಥ ಭಂಗಿ ಅಲ್ಲಿದೆ. ಇಲ್ಲಿ ಅವನ ಮಂತ್ರಿಗಳಾದ ಶುಂಭ ನಿಶುಂಭಾದಿ ರಾಕ್ಷಸನ ಸಂಹಾರ ಮಾಡಿರ್ತಕ್ಕಂಥ ದುರ್ಗಾವತಾರ ಇದು ಅಂತ ಹೇಳ್ತಾರೆ. ಇಲ್ಲಿ ಅಷ್ಟಭುಜಗಳು ಅಂದರೆ 8 ತೋಳುಗಳು, 8 ತೋಳುಗಳಲ್ಲಿ ಒಂದು ಕೈ ಖಡ್ಗ, ಗುರಾಣಿ, ತ್ರಿಶೂಲ ಹಾಗೂ ಇನ್ನು ಅನೇಕ ಆಯುಧಗಳನ್ನ ಅಮ್ಮನವರು ಇಟ್ಕೊಂಡು ಶುಂಭ ನಿಶುಂಭ ರಾಕ್ಷಸ ತುಳ್ಕೊಂಡಿರ್ತಕ್ಕಂಥ ಭಂಗಿ, ಅಂದರೆ ಸಿಂಹವಾಹಿನಿ ಮೇಲೆ ಸಿಂಹದ ಮೇಲೆ ಕೊಳ್ತಿರ್ತಕ್ಕಂಥದ್ದು.
ಸರ್ವೇ ಭವಂತು ಸುಖಿನಃ ಸರ್ವೇ ಸಂತು.
ಶಂಕರಾಚಾರ್ಯರು ದರ್ಶನ ಮಾಡೋಕ್ಕೆ ಬಂದಂಥ ಕಾಲದಲ್ಲಿ ಅಮ್ಮನವರು ಉಗ್ರವಾಗಿ ಕಂಡ್ರಂತೆ. ಆವಾಗ ಅವರು ಪ್ರಾರ್ಥನೆ ಮಾಡಿ, ಅಮ್ಮ ಸಾಮಾನ್ಯರಾದ ನಾವು ಈ ಥರ ನಿನ್ನ ದರ್ಶನ ಉಗ್ರವಾಗಿ ನೋಡೋಕ್ಕಾಗಲ್ಲ, ಸೌಮ್ಯ ರೂಪದಲ್ಲಿ ನಮಗೆ ದರ್ಶನ ಕೊಡು ಅಂತ ಕೇಳಿದಾಗ ಆವಾಗ ಅಮ್ಮನವರು ಸೌಮ್ಯ ರೂಪದಲ್ಲಿ ಎಲ್ರಿಗೂ ದರ್ಶನ ಕೊಟ್ಟರು ಅಂತ ಹೇಳ್ತಾರೆ. ಹಾಗಾಗಿ ಅಮ್ಮನವರು ಅಲ್ಲಿ ಮಹಿಷಾಸುರ ಮರ್ದಿನಿ, ಇಲ್ಲಿ ಶುಂಭ ನಿಶುಂಭಾದಿ ರಾಕ್ಷಸ ಸಂಹಾರ ಮಾಡಿರ್ತಕ್ಕಂಥ ಹೊನ್ನಾದೇವಿ ಅಂತ ಅಂದ್ಬಿಟ್ಟು ಇಲ್ಲಿಯೇ ಒಂದು ವಿಶೇಷತೆ.
ಹೊನ್ನಮ್ಮ ದೇವಿಯ ದೇವಾಲಯದಿಂದ 40 ಮೆಟ್ಟಿಲು ಹತ್ತಿದರೆ ನಮ್ಮೆದುರಿಗೆ ಸಿಗುವುದೇ ಪಾರ್ವತಿ ಸಮೇತ ಗಂಗಾಧರೇಶ್ವರ ಸ್ವಾಮಿ ದೇವಾಲಯದ ದ್ವಾರ. ಈ ದ್ವಾರವನ್ನು ಪ್ರವೇಶಿಸುತ್ತಿದ್ದಂತೆ ಎಡ ಹಾಗೂ ಬಲಭಾಗಗಳಲ್ಲಿ 20 ಕಲ್ಲಿನ ಕಂಬಗಳ ಭಜನೆ ಮಂಟಪದಂಥ ಚಾವಡಿಯೂ ಇದೆ. ಈ ಪವಿತ್ರ ಮಂಟಪದಲ್ಲಿ ಪಾರ್ವತಿ ಪರಮೇಶ್ವರರ ಗಿರಿಜ ಕಲ್ಯಾಣ ಮಹೋತ್ಸವವು ನಡೆಯುತ್ತದೆ. ಇದರ ಪಕ್ಕದಲ್ಲಿ ವಿವಾಹ ಮಂಟಪವೂ ಇದ್ದು, ಈ ಸನ್ನಿಧಿಯಲ್ಲಿ ಹಲವಾರು ಸರಳ ವಿವಾಹಗಳು ನಡೆಯುತ್ತಿರುತ್ತವೆ. ಎಡಭಾಗಕ್ಕೆ ತಿರುಗಿದರೆ 8 ಕಲ್ಲಿನ ಕಂಬಗಳನ್ನು ಕಾಣಬಹುದು. ಈ ಕಂಬಗಳ ಕೆಳಗೆ ಸುಂದರವಾದ ನಂದಿಯ ವಿಗ್ರಹವೂ ಕೂಡ ಇದೆ. ದೇವಾಲಯದ ಆವರಣದಲ್ಲಿ 38 ಕಂಬಗಳ ಮಂಟಪವೂ ಉಂಟು. ಸಮೀಪದಲ್ಲೇ 80 ಮಣ ತೂಕದ ಓಂಕಾರನಾದ ಗಂಟೆಯನ್ನು ನಾವು ಕಾಣಬಹುದು. ಬಲಭಾಗದ ಗಂಗಾಧರೇಶ್ವರ ಗರ್ಭಗುಡಿಯ ದ್ವಾರವನ್ನು ಪ್ರವೇಶಿಸಿದರೆ ಬಲಭಾಗಕ್ಕೆ ಕ್ಷೇತ್ರರಕ್ಷಕ ಕಾಲಭೈರವನ ವಿಗ್ರಹ, ವಿಘ್ನ ನಿವಾರಕ ವಿನಾಯಕನ ವಿಗ್ರಹ, ಪಾರ್ವತಿ ದೇವಿಯ ವಿಗ್ರಹ, ಹರಿಹರೇಶ್ವರ ಸ್ವಾಮಿಯ ವಿಗ್ರಹವನ್ನು ಹಾಗೂ ಷಣ್ಮುಖ ಸ್ವಾಮಿಯ ಕೆತ್ತನೆಯ ಕಲಾಕೃತಿಯ ದರ್ಶನವನ್ನು ಮಾಡಬಹುದು. ನಂತರ ಮುಂದುವರೆದು ವೀರಭದ್ರಸ್ವಾಮಿ ವಿಗ್ರಹ ಹಾಗೂ ಉಮಾಮಹೇಶ್ವರ ಸ್ವಾಮಿಯ ವಿಗ್ರಹದ ದರ್ಶನವನ್ನು ಮಾಡಬಹುದು. ನಂತರ ಪಶ್ಚಿಮಾಭಿಮುಖವಾಗಿ ಜೋಡಿ ಬಸವಣ್ಣರ ವಿಗ್ರಹಗಳು ನೋಡಲು ಮನಮೋಹಕವಾಗಿವೆ. ಮುಂದುವರೆದಂತೆ ತಾಯಿ ದುರ್ಗಮ್ಮನ ವಿಗ್ರಹ, ಸೂರ್ಯನಾರಾಯಣ ಸ್ವಾಮಿಯ ವಿಗ್ರಹ ಕಣ್ಮನ ಸೆಳೆಯುತ್ತದೆ. ನಂತರ ನಮಗೆ ಕಾಣಸಿಗುವುದು ಗಂಗಾಧರ ಸ್ವಾಮಿಯ ಗರ್ಭಗುಡಿ. ಈ ಗಂಗಾಧರೇಶ್ವರ ಸ್ವಾಮಿಯ ಲಿಂಗಕ್ಕೆ ತುಪ್ಪದಿಂದ ಅಭಿಷೇಕ ಮಾಡಿದರೆ ತುಪ್ಪವು ಕಣ್ಣೆದುರಲ್ಲೇ ಕ್ಷಣಾರ್ಧದಲ್ಲಿ ಬೆಣ್ಣೆಯಾಗುವ ಪವಾಡವು ವಿಸ್ಮಯಕಾರಿ.
ನೋಡಿ, ಇದು ಗಂಗಾಧರೇಶ್ವರ ಅಂತ ಹೇಳ್ಬಿಟ್ಟು ಗಂಗೆಲಿ ಉದ್ಭವ ಮೂರ್ತಿ, ಪ್ರತಿಷ್ಠಾ ಮೂರ್ತಿ ಅಲ್ಲ. ಕೃತ, ತ್ರೇತ, ದ್ವಾಪರ, ಕಲಿ ಅಂತ ಹೇಳಿ 4 ಯುಗಗಳಲ್ಲಿ ಸ್ವಾಮಿ ಇಲ್ಲಿ ಉದ್ಭವ ಆಗಿರೋದು. ಈ ಉದ್ಭವ ಆಗಿರೋದಕ್ಕೆ ಲಿಂಗು ಸ್ವಲ್ಪ ಎಡಭಾಗ ಕ್ರಾಸ್ ಆಗಿದೆ ನೋಡಿ. ಆ ಪಾಣಿಭಟ್ಲು ಮಾತ್ರ ತೊಡ್ಸಿರತಕ್ಕಂಥದ್ದು. ಅಂದ್ರೆ ಪಾಣಿಭಟ್ಲು 4ನೇ ಪಾಣಿಭಟ್ಲು ಅಂತ ಹೇಳ್ತಾರೆ. ಪರೀಕ್ಷಿತ್ ಮಹಾರಾಜನ ಮಗ ಜನಮೇಜಯ ಇರ್ತಕ್ಕಂಥವ್ರು ಈ ಪಾಣಿಭಟ್ಲು 4ನೇ ತೊಡ್ಸಿದ್ದಾರೆ ಅಂತ ಹೇಳ್ತಾರೆ. 3 ಪಾಣಿಭಟ್ಲು ಮುಳುಗೋಗಿದೆ ಅಂತ ಹೇಳ್ತಾರೆ. ಇದು ಗಂಗೆಲಿ ಉದ್ಭವ ಆಗಿರೋದ್ರಿಂದ ಅಷ್ಟು ಶೈತ್ಯಮೂರ್ತಿ ಲಿಂಗು, ಅಂದ್ರೆ ಅಷ್ಟು ತಂಪಾಗಿರುತ್ತೆ ಈಶ್ವರ. ಹಾಗಾಗಿ ಈ ಸ್ವಾಮಿ ತಲೆ ಮೇಲೆ ತುಪ್ಪವನ್ನು ಹಾಕಿ ಅಭಿಷೇಕ ಮಾಡಿದ್ರೆ ಬೆಣ್ಣೆ ಆಗುತ್ತೆ. ಇಲ್ಲಿದೆ ಅಂತಲ್ಲ ತುಪ್ಪ, ಸ್ವತಃ ನೀವು ಮನೆಯಿಂದ ತುಪ್ಪವನ್ನು ತರತಕ್ಕಂಥದ್ದು ಅದೇ ರೀತಿ ಬೆಣ್ಣೆ ಆಗುತ್ತೆ. ಆ ಬೆಣ್ಣೆ ಪ್ರಸಾದನ ಕಣ್ಣಿಗೆ ಕಾಡಿಗೆ ರೂಪದಲ್ಲಿ ಕಣ್ಣಿಗಚ್ಕೊಂಡು ಹೊಟ್ಟೆಗೆ ಸೇವನೆ ಮಾಡಿದ್ರೆ ಕಣ್ಣಲ್ಲಿ ಮತ್ತು ಶರೀರದಲ್ಲಿ ಯಾವುದೇ ರೀತಿಯ ಗ್ರಹ ದೋಷಗಳಿದ್ದರೆ ನಿವಾರಣೆ ಆಗುತ್ತೆ ಅಂತ ಪ್ರತೀತಿ.
ವಿಶೇಷ ಏನೆಂದರೆ ಈ ಬೆಣ್ಣೆ ತಿಂಗಳುಗಟ್ಟಲೆ ಬೆಣ್ಣೆಯಾಗಿಯೇ ಉಳಿಯುತ್ತದೆ. ಬೆಣ್ಣೆಯಿಂದ ತುಪ್ಪವಾಗುವ ನೈಸರ್ಗಿಕ ಆಯಾಮಕ್ಕೆ ವಿರುದ್ಧವಾಗಿ ಅಭಿಷೇಕದ ತುಪ್ಪವು ಬೆಣ್ಣೆಯಾಗುವ ಕ್ರಿಯೆ ನಿಜವಾಗಿಯೂ ಪವಾಡ. ಮುಖ್ಯವಾಗಿ ಅಭಿಷೇಕದ ಬೆಣ್ಣೆಯನ್ನು ಕಣ್ಣಿಗೆ ಲೇಪನ ಮಾಡಿಕೊಳ್ಳುವುದರಿಂದ ಕಣ್ಣಿನ ಹಲವಾರು ಸಮಸ್ಯೆಗಳು ನಿವಾರಣೆಯಾಗುತ್ತವೆ ಎಂಬುದು ಇಲ್ಲಿನ ಬಲವಾದ ನಂಬಿಕೆಯಾಗಿದೆ. ಈ ಬೆಣ್ಣೆಯನ್ನು ಹಲವಾರು ರೋಗ ರುಜಿನಗಳ ನಿವಾರಣೆಗೆ ದಿವ್ಯ ಔಷಧಿಯಾಗಿ ಬಳಸುವುದು ವಾಡಿಕೆ. ಪ್ರತಿನಿತ್ಯ ನೂರಾರು ಬಾರಿ ಗಂಗಾಧರೇಶ್ವರ ಶಿವಲಿಂಗಕ್ಕೆ ತುಪ್ಪದ ಅಭಿಷೇಕ ನಿರಂತರವಾಗಿ ಸಾಗುತ್ತಲೇ ಇರುತ್ತದೆ. ವೈಜ್ಞಾನಿಕ ಲೋಕಕ್ಕೆ ಸವಾಲಾಗಿರುವ ಈ ಪವಾಡ ರೋಚಕ. ಪೌರ್ವಿಕರು ದೇವಾಲಯಗಳ ದೀಪದ ಎಣ್ಣೆಗಾಗಿ ನೂರಾರು ಎಕರೆಗಳಲ್ಲಿ ಇಪ್ಪೆ ಮರದ ಗುಂಡು ತೊಪ್ಪನ್ನ ಬೆಳೆಸಿ ಈ ಇಪ್ಪೆ ಮರದ ಕಾಯಿಯಿಂದ ತೆಗೆದ ಎಣ್ಣೆಯನ್ನ ಶಿವಗಂಗಾ ಕ್ಷೇತ್ರದ ದೇವಾಲಯದ ದೀಪಗಳಿಗೆ ಬಳಸುತ್ತಿದ್ದರೆಂಬ ವಾಡಿಕೆ ಇದೆ.
ವಿಶೇಷವಾಗಿ ರಾಜ್ಯದಲ್ಲಿ ವರ್ಷಕ್ಕೆ 2 ಬಾರಿ ದನಗಳ ಅಥವಾ ಗೋವುಗಳ ಜಾತ್ರೆ ನಡೆಯುತ್ತದೆ. ಸಂಕ್ರಾಂತಿಯಲ್ಲಿ ಗಂಗಾಧರೇಶ್ವರ ಗೋವುಗಳ ಜಾತ್ರೆ, ಯುಗಾದಿಯ ಸಮಯದಲ್ಲಿ ಹೊನ್ನಾದೇವಿ ತಾಯಿಯ ಗೋವುಗಳ ಜಾತ್ರೆ ವಿಜೃಂಭಣೆಯಿಂದ ಸಾಗ್ತದೆ. ಆದರೆ ಈ ಪುಣ್ಯ ಸ್ಥಳವು ಆಧುನಿಕತೆಯ ಭರಾಟೆಯೊಂದಿಗೆ ಕಣ್ಮರೆಯಾಗುತ್ತಿದೆ.
ಯಾವ ರೀತಿ ಕನಸು ಬಿದ್ದಿತ್ತೋ ಅದೇ ರೀತಿ ಬೆಟ್ಟದ ಮೇಲೆ ಹೋಗ್ತಾರಂತೆ. ಆ ಬೆಟ್ಟದ ಹೋಗ್ಬೇಕಾದ್ರೆ ಅದೇ ಏಳು ಕುಪ್ಪರಿಗೆ ಹೊನ್ನು ಸಿಗುತ್ತಂತೆ.
ಬೆಟ್ಟ ಹತ್ತಿ ಕೆಳಗಡೆ ಇಳಿದ್ರೆ ಕೈಲಾಸಕ್ಕೆ ಹೋಗಿ ಬಂದಂಗೆ. ಇಲ್ಲಿ ಶಿವ ಪಾರ್ವತಿ ಇಬ್ಬರು ಮಕ್ಕಳಿಗೆ, ಚಿಕ್ಕ ಚಿಕ್ಕ ಮಕ್ಕಳಿಗೆ ಪ್ರತ್ಯಕ್ಷವಾಗಿ ದರ್ಶನ ಕೊಟ್ಟಂಥ ಸ್ಥಳ ಇದು.
ತೀರ್ಥ ಸಿಕ್ಕಂಥವ್ರಿಗೆ ಕಾರ್ಯ ಸಿದ್ಧಿ ಆಗುತ್ತೆ ಅಂತ ಒಂದು ನಂಬಿಕೆ.
ಕೆಂಪೇಗೌಡ.